ಕರ್ನಾಟಕ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಮಾಲೂರು ತಾಲೂಕು ಶಾಖೆ ಇವರ ವತಿಯಿಂದ ದಲಿತ ವಿರೋಧಿ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ವಿರೋಧ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಧರಣಿ ಅಂಬೇಡ್ಕರ್ ಉದ್ಯಾನವನ ಮಾಲೂರು. ಬೇಡಿಕೆಗಳು: ಮಾಲೂರು ತಾಲೂಕು ಕಸಬಾ ಹೋಬಳಿ ನೀಲಕಂಠ ಅಗ್ರಹಾರದ ಸರ್ವೆ ನಂಬರ್ 18ರ ಗುಡಿಸಲು ವಾಸಿಗಳಿಗೆ 94C ಅಡಿಯಲ್ಲಿ ಹಕ್ಕುಪತ್ರ ವಿತರಿಸಬೇಕು. ಮಾಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಅಕ್ರಮ ಖಾತೆಯನ್ನ ಮಾಡಿರುವ ಮತ್ತು ಕೋಟ್ಯಾಂತರ ರೋಗಗಳನ್ನು ಅಕ್ರಮವೆಸಗಿರುವ ಮುಖ್ಯ ಅಧಿಕಾರಿ ಮತ್ತು ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಹಾಗೂ ಪುರಸಭೆಯಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆ ವಿಶೇಷತೆ ತನಿಖಾ ಸಂಸ್ಥೆಯನ್ನು ನೇಮಿಸಿ ತನಿಖೆ ಮಾಡಬೇಕು ಮತ್ತು ಮಾಲೂರು ತಾಲೂಕು ಕಸಬಾ ಹೋಬಳಿ ನಾಚುವಳ್ಳಿ ಗ್ರಾಮದ ಸರ್ವೆ ನಂಬರ್ 69ರಲ್ಲಿ ಸರ್ಕಾರಿ ಜಮೀನನ್ನು ಜಿಡಿಎನ್ ಕ್ಲೈವ್ ಖಾಸಗಿ ಲೇಔಟ್ ಮಾಲೀಕರು 2 ಎಕರೆ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಸದರಿ ಜಮೀನನ್ನು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಬೇಕು ಮತ್ತು ಪಶುಸಂಗೋಪನಾ ಇಲಾಖೆಯಲ್ಲಿ ಭಾರಿ ಅಕ್ರಮಗಳು ನಡೆದಿದ್ದು, ಜಿಲ್ಲಾ ಉಪ ನಿರ್ದೇಶಕ ತುಳಸಿರಾಮ್ ಮತ್ತು ಮಾಲೂರು ಸಹಾಯಕ ನಿರ್ದೇಶಕಿ ವೀಣಮ್ಮ ಅವರನ್ನ ಬೇರೆಡೆ ವರ್ಗಾವಣೆ ಮಾಡಿ ಅಕ್ರಮಗಳ ಬಗ್ಗೆ ತನಿಖೆ ನಡೆಸಬೇಕು ಮತ್ತು ಪರಿಸರವನ್ನ ಹಾಳು ಮಾಡ್ತಾ ಇರುವ ಕೊರಂಡಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಇರುವ ಅಪೋಲೋ ಕಂಪನಿ ಮತ್ತು ಸರ್ಕಾರ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿರುವ ಐಟಿಸಿ ಕಾರ್ಖಾನೆಯ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಮತ್ತು ಮಾಸ್ತಿಯಲ್ಲಿನ ಅಂಬೇಡ್ಕರ್ ಕಾಲೇಜು ವಿದ್ಯಾರ್ಥಿ ನಿಲಯ ಕಟ್ಟಡ ಕಾಮಗಾರಿ ಗುತ್ತಿಗೆದಾರ ಸಮಸ್ಯೆಯಾದ ಭೂಸೇನೆ ನಿಗಮದ ಅಧಿಕಾರಿಗಳ ಮೇಲೆ ದಲಿತ ದೌರ್ಜನ್ಯ ಪ್ರಕರಣ ದಾಖಲಿಸಿ ಕೂಡಲೇ ಬಂಧಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ವಸತಿ ನಿಲಯದ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರು ಆದ ಎಸ್ಎಂ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಸೋಲಿಕುಂಟೆ ರಮೇಶ್, ನಾಗನಾಳ ಮುನಿಯಪ್ಪ, ಭಾವನಹಳ್ಳಿ ವಿಜಯ್ ಮತ್ತು ಎಲ್ಲ ದಲಿತ ಮುಖಂಡರು ಭಾಗಿಯಾಗಿದ್ದರು.
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಕರ್ನಾಟಕ ಸಂಘರ್ಷ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ ಬೇಕೇ ಬೇಕು!
ಜಯವಾಗಲಿ! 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 ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಒಂದೇ, ಇವತ್ತು ಮಾಲೂರು ತಾಲೂಕು ಕಸಬಾ ಹೋಬಳಿ ನೀಲಕಂಠ ಅಗ್ರಹಾರದ ಗುಡಿಸಲು, ನೀಲಕಂಠ ಅಗ್ರಹಾರದ ಸರ್ವೆ ನಂಬರ್ 18ರಲ್ಲಿ ಸುಮಾರು 2014ರಿಂದ ಗುಡಿಸಲುಗಳು ಹಾಕೊಂಡು ನಾವು ವಾಸವನ್ನ ಮಾಡ್ತಾ ಇದ್ದೀವಿ. ಸುಮಾರು 250 ಜನಸಂಖ್ಯೆಯನ್ನು ಹೊಂದಿರತಕ್ಕಂತ ಈ ಗುಡಿಸಲು ವಾಸಿಗಳಿಗೆ ಇದುವರೆಗೂ ಸಹ ಹಕ್ಕುಪತ್ರ ಕೊಡಿ ಅಂತ ಹೇಳಿದ್ರೆ ಹಕ್ಕುಪತ್ರ ಕೊಡದೇನೆ ಇವತ್ತು ದಲಿತ ವಿರೋಧಿ ಧೋರಣೆಯನ್ನ ತಾಲೂಕು ಆಡಳಿತ ತಳೆದಿದೆ.
ಅದೇ ಅಲ್ಲದೆ ಇವತ್ತು ಮಾಲೂರು ಪಟ್ಟಣದ ಪುರಸಭೆಯಲ್ಲಿ ಸುಮಾರು 27 ಕೋಟಿ ವೆಚ್ಚದಲ್ಲಿ UGD ವ್ಯವಸ್ಥೆಯನ್ನ ಕಾಮಗಾರಿಯನ್ನ ಮಾಡಿದ್ದಾರೆ. ಇವತ್ತು ಆ UGD ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಇವತ್ತು ರಸ್ತೆಗಳೆಲ್ಲಾನು ಅಲ್ಲಲ್ಲಿ UGD ಕಿತ್ಕೊಂಡು ಸಾರ್ವಜನಿಕರು ಹೋರಾಟ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೊಂದು ಗಬ್ಬುನಾಥ ದುರ್ನಾತ ಹೊಡಿತಾ ಇದೆ. ಇದನ್ನ UGDಯನ್ನ ಬರ್ತಕ್ಕಂಥ ವೇಸ್ಟ್ ಅನ್ನ ಬರ್ತಕ್ಕಂಥ STP plant 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿದರೆ ಇವತ್ತು ಅದು ಕೆಟ್ಟು ಕೆರೆ ಹಿಡಿದಿದೆ. ಇವತ್ತು UGD ಬರ್ತಕ್ಕಂಥ ಎಲ್ಲ ಗಲೀಜು ನೀರು ಇವತ್ತು ಮಾಲೂರು ಪಟ್ಟಣದ ಸರ್ಕಾರಿ ಕೆರೆ ಸೇರ್ತಾ ಇರ್ತಕ್ಕಂಥದ್ರಿಂದ ಇವತ್ತು ಸಾರ್ವಜನಿಕ ಕೆರೆ ಮಲಿನ ಆಗ್ತಾ ಇದೆ. ಆ ನೀರೇ ಇವತ್ತು ಮಾಲೂರು ತಾಲೂಕಿನಲ್ಲಿ ಅನೇಕ ರೋಗ ರುಜಿನಗಳು ಉಂಟಾಗ್ತಾ ಇದ್ದಾವೆ. ಅಲ್ಲದೆ ಮಾಲೂರು ಪಟ್ಟಣದಲ್ಲಿ ಬೀದಿಗೆ ಕನಿಷ್ಠ ಪಕ್ಷ 100ರಿಂದ 150 ಬೀದಿ ನಾಯಿಗಳಿದ್ದಾವೆ. ಇವತ್ತು ಮಕ್ಕಳು ಶಾಲೆಗೆ ಹೋಗ್ಬೇಕು ಅಂದ್ರೆ ಕಷ್ಟ ಆಗ್ತಾ ಇದೆ, ಈ ದೊಡ್ಡವರು ಸಹ ಓಡಾಡ್ಬೇಕಂದ್ರೆ ಕಷ್ಟ ಆಗ್ತಾ ಇದೆ. ಈ ಕೂಡಲೇ ಆ ಬೀದಿ ನಾಯಿಗಳನ್ನ ಹಿಡೀರಿ ಅಂತೇಳಿ ಮುಖ್ಯಾಧಿಕಾರಿಗಳಿಗೆ ಹೇಳಿದ್ರೆ ಅವರು ಬೀದಿ ನಾಯಿಗಳು ಹಿಡಿತಾ ಇಲ್ಲ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಲ್ಲ ನುಂಗಿ ನೀರು ಕುಡಿಯೋ ಕೆಲಸವನ್ನ ಮಾಲೂರು ಪುರಸಭಾ ಮುಖ್ಯಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಕೋವಿಡ್ ಮುಗಿದ ನಂತರ ಯಾವುದೇ ಅಭಿವೃದ್ಧಿ ಕೆಲಸಗಳು ಒಂದು ವಿನೂತನವಾಗಿರ್ತಕ್ಕಂಥ ಹೊಸ ಕಾಮಗಾರಿಗಳನ್ನ ಮಾಡಲಿಲ್ಲ ಮಾಲೂರು ಪುರಸಭೆಯವರು. ಆದ್ರೆ ಲಕ್ಷ ಲಕ್ಷಗಳೇ ಬೇರೆಯವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಸ್ವಾಮಿ, ಸರ್ಕಾರಿ ಜಮೀನನ್ನ ಉಳಿಸ್ಕೊಳ್ಳಿ, ಸರ್ಕಾರಿ ಪಾರ್ಕ್ ಅನ್ನು ಉಳಿಸ್ಕೊಳ್ಳಿ, CI site ಅನ್ನ ಉಳಿಸ್ಕೊಳ್ಳಿ ಅಂದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ. ಅವರು ಸರ್ಕಾರಿ ನಿವೇಶನಗಳಿಗೆ ಮತ್ತು ಪಾರ್ಕ್ಗಳಿಗೆ ಅಕ್ರಮವಾಗಿ ದಾಖಲೆಗಳನ್ನ ಮಾಡಿಕೊಡ್ತಕ್ಕಂಥದ್ದು ಕೆಲಸ ಪುರಸಭೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ಅದೇ ಅಲ್ಲದೆ ಯಾವುದೇ ಅಭಿವೃದ್ಧಿ ಆಗದೆ ಇರ್ತಕ್ಕಂಥ ಪಾರ್ಕ್ ಇದು ಲೇಔಟ್ಗಳಲ್ಲಿ ಖಾತೆ ಮಾಡಬಾರ್ದು ಅಂತೇಳಿ ಸರ್ಕಾರದ ಸುತ್ತೋಲೆ ಇದ್ರು ಸಹ ಇವತ್ತು ಅಕ್ರಮವಾಗಿ ಖಾತೆಗಳನ್ನ ಮಾಡಿ ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ಭಾರಿ ನಷ್ಟವನ್ನು ಉಂಟು ಮಾಡಿರ್ತಕ್ಕಂಥ ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ ಅವರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ಅವರ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾಮಗಾರಿಗಳ ಬಗ್ಗೆ, ಹಣದ ವಹಿವಾಟಿನ ಬಗ್ಗೆ ವಿಶೇಷ ತನಿಖಾ ಸಂಸ್ಥೆಯನ್ನ ನೇಮಿಸಿ ಅವರ ಮೇಲೆ ತನಿಖೆ ಮಾಡಬೇಕು ಅಂತೇಳಿ ಕರ್ನಾಟಕ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಮಾಲೂರು ತಾಲೂಕು ಆಡಳಿತ ಇವತ್ತು ದಲಿತರ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳಿಕ್ಕೆ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿದ್ರೆ ಇದುವರೆಗೂ ಸಾಧ್ಯ ಆಗ್ತಾ ಇಲ್ಲ. 2008ರಲ್ಲಿ ಮಾಸ್ತಿ ಹೋಬಳಿ ಮಾಸ್ತಿ ಸರ್ವೆ ನಂಬರ್ 525ರಲ್ಲಿ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಅಂಬೇಡ್ಕರ್ ಕಾಲೇಜು ವಿದ್ಯಾರ್ಥಿ ನಿಲಯ ಕಾಮಗಾರಿ ಪ್ರಾರಂಭ. ಹಿಂದೆ ಇದ್ದಂತಹ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡ್ರಿಗೂ ಸಹ ಕರ್ಕೊಂಡೋಗಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈಗಿರ್ತಕ್ಕಂಥ ಹಾಲಿ ನಂಜೇಗೌಡರಿಗೂ ಸಹ ಕರ್ಕೊಂಡೋಗಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಅದೇ ಅಲ್ಲದೆ ಸಮಾಜ ಕಲ್ಯಾಣ ಸಚಿವರು ಬಂದಾಗೂ ಸಹ ಅದನ್ನು ನೋಡ್ತಿದ್ದೀವಿ. ಇದುವರೆಗೂ ಸಹ ನಮ್ಮ ಸಮಸ್ಯೆ ಸಮಸ್ಯೆಯಾಗಿ ಉಳಿದಿದೆ. ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕ್ರಮ ಕೈಗೊಳ್ತಾ ಇಲ್ಲ.
ಈ ಕೂಡಲೇ ಅವರ ಏನು ಲ್ಯಾಂಡ್ ಆರ್ಮಿ ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥ ಲ್ಯಾಂಡ್ ಆರ್ಮಿಯನ್ನ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಬೇಕು. ಈ ಕೂಡಲೇ ಹಾಸ್ಟೆಲ್ ಕಾಮಗಾರಿಯನ್ನ ಪೂರ್ಣಗೊಳಿಸಿ ದಲಿತ ಮಕ್ಕಳಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೇವೆ. ಅದೇ ಅಲ್ಲದೆ ಮಾಲೂರು ಪಟ್ಟಣದ ಹತ್ತಿರದಲ್ಲೇ ಇರ್ತಕ್ಕಂಥ ನಾಚವಳ್ಳಿ ಸರ್ವೆ ನಂಬರ್ 69ರಲ್ಲಿ GD enclave ಅಂತಕ್ಕಂಥ ಒಬ್ಬ ಖಾಸಗಿ ಲೇಔಟ್ನ ಮಾಲೀಕರು ಸುಮಾರು 2 ಎಕರೆ ಜಮೀನನ್ನ ಅಕ್ರಮವಾಗಿ ಕಾಂಪೌಂಡ್ ಹಾಕಿ ಲೇಔಟ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಸ್ವಾಮಿ, ದಯವಿಟ್ಟು ಇದನ್ನು ಸರ್ವೆ ಮಾಡಿಸಿ ಅದು ಒತ್ತುವರಿಯನ್ನು ತೆರವುಗೊಳಿಸಿ ಅಂತ ಹೇಳಿದ್ರೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಅದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇದರಿಂದ ಸರ್ಕಾರಿ ಜಮೀನು ಖಾಸಗಿಯವರ ಪಾಲಾಗ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಆಕ್ರೋಶ ಆಗಿದೆ. ಅದೇ ಅಲ್ಲದೆ ಅರಳೇರಿ ರಸ್ತೆ ರಾಜಕಾಲುವೆ ಮತ್ತು ಸರ್ಕಾರಿ ಓಣಿಯಲ್ಲಿ ಅಕ್ರಮವಾಗಿ ಮನೆಗಳನ್ನ ನಿರ್ಮಾಣ ಮಾಡ್ತಾ ಇದ್ರು ಸಹ ಇವತ್ತು ಪುರಸಭೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡಿರ್ತಕ್ಕಂಥದ್ದು. ಬೇಲಿಯೇ ಎದ್ದು ಹೊಲ ಮೇದ್ರೆ ಹೊಲಕ್ಕೆ ಕಾವಲು ಯಾರೆಂಬಂತಾಗಿದೆ ಇವತ್ತು ತಾಲೂಕು ಆಡಳಿತದ ವಿಚಾರ. ಅದೇ ಅಲ್ಲ, ಇವತ್ತು ಮಾಲೂರು ಸರ್ಕಾರಕ್ಕೆ ವಂಚನೆ ಮಾಡಿ, ಮಾಲೂರು ಪುರಸಭೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿ ಸುಮಾರು 6 ಅಂತಸ್ತು, 7 ಅಂತಸ್ತು, 9, 10 ಅಂತಸ್ತುಗಳನ್ನ ಇವತ್ತು ಕಟ್ಟಡಗಳನ್ನ ಕಟ್ತಾನೆ ಇದ್ದಾರೆ. ಅದನ್ನು ತಡಿಬೇಕಾಗಿರ್ತಕ್ಕಂಥ ಕೆಲಸ ಮಾಡ್ಬೇಕಂತ ಪುರಸಭೆ ಅಧಿಕಾರಿಗಳು ಅವ್ರು ಕೊಡ್ತಕ್ಕಂಥ ಕಾಸನ್ನು ಇಸ್ಕೊಂಡು ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿದ್ದಾರೆ. ಉದಾಹರಣೆಗೆ ಏನು ನಮ್ಮ ನ್ಯಾಯಾಂಗ ಸಂಕೀರ್ಣದ ಪಕ್ಕದಲ್ಲಿರ್ತಕ್ಕಂಥ ಸ್ಪೆಷಲ್ ಜೈಲರಿ ಆಗಿರ್ಬೋದು, ಅರಳೇರಿ ಕ್ರಾಸ್ನಲ್ಲಿರ್ತಕ್ಕಂಥ ಪೈ ಕಟ್ಟಡ ಆಗಿರ್ಬೋದು, ಹಾಗೂ ಏನು ರೈಲ್ವೆ ಸ್ಟೇಷನ್ ಅಲ್ಲಿ ಕಟ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ವೈಟ್ ಗಾರ್ಡನ್ ಪಕ್ಕದಲ್ಲಿ ಕಟ್ತಾ ಇರ್ತಕ್ಕಂಥ ಕಟ್ಟಡಗಳಾಗ್ಬೋದು, ಇಲ್ಲೇ ಹಾಸ್ಟೆಲ್ ಬೋವಿ ಹಾಸ್ಟೆಲ್ ಪಕ್ಕದಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡ ಆಗಿರ್ಬೋದು. ಈ ಸುಮಾರು ಸಾವಿರಾರು ಲಕ್ಷಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂಥ ಆದಾಯವನ್ನ ಇವತ್ತು ಸ್ಥಳೀಯ ಪುರಸಭಾ ಅಧಿಕಾರಿಗಳು ನುಂಗಿ ನೀರು ಕುಡಿತಾ ಇದ್ದಾರೆ. ಅದೇ ಅಲ್ಲದೆ ರಾಜಕಾಲುವೆಗಳಲ್ಲಿ, ರಸ್ತೆಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಅಕ್ರಮವಾಗಿ ಕಟ್ಟತಕ್ಕಂಥ ಬಿಲ್ಡಿಂಗ್ಗಳಿಗೆಲ್ಲ ಇವರು ಈ ಖಾತೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಕರ್ನಾಟಕ ಸಂಘರ್ಷ ಸಮಿತಿ ಕಣ್ಣಿಗೆ ಬಿದ್ದಿದೆ. ಇವತ್ತು ಕಾಮಗಾರಿಯನ್ನು ಮಾಡ್ದೇನೆ ಲಕ್ಷಾಂತರ ರೂಪಾಯಿ ಬೇರೆ ಬೇರೆ ಖಾತೆಗಳಿಗೆ ಹೋಗಿರ್ತಕ್ಕಂಥ ನಮ್ಮಲ್ಲಿ ದಾಖಲೆಗಳಿದಾವೆ. ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡ್ರೆ ಮಾತ್ರ ನಾವು ಇವತ್ತು ಹೋರಾಟವನ್ನ ಕೈ ಬಿಡ್ತೀವಿ. ಇಲ್ಲದೆ ಹೋದ್ರೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀರ್ಮಾನ ಮಾಡ್ತೇವೆ. ಈ ಕೂಡಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ. ಈಗಾಗಲೇ ಒಂದು ಸಮಯ ಆಗ್ತಾ ಬಂದಿದೆ. ನಾವು 2, 2:30ವರೆಗೂ ಸಹ ಅವಕಾಶವನ್ನ ಕೊಡ್ತೇವೆ. ಅದ್ರ ಒಳಗಡೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿದ್ರೆ ನಾವು ಮನವಿಯನ್ನ ಕೊಡ್ತೇವೆ. ಇಲ್ಲ ಅಂದ್ರೆ ನಾವು ಇಲ್ಲಿ ಅಡಿಗೆ ಮಾಡೋದಕ್ಕೆಲ್ಲ ಸಹ ಒಲೆಗಳನ್ನೆಲ್ಲಾನು ಪಾತ್ರೆಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತೀವಿ ಅಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
వస్తుందిరా కాలం వస్తుందిరా, కన్నీటి కష్టాలు తెస్తుందిరా.
వస్తుందిరా కాలం వస్తుందిరా, కన్నీటి కష్టాలు వస్తుందిరా.
కన్నీటి కష్టాలు లేవండిరా మేలుకోవండిరా, ఆపదలు రాకుండా చూడండిరా.
లేవండిరా మేలుకోవండిరా, ఆపదలు రాకుండా చూడండిరా.
ఆశ దూరాశాల మనసి నీ ఆశకు అంతెక్కడుంది? ఆశ దురాశాల మనసి
ఆశలు ఆశలు మనిషి నీ ఆశకు అంతెక్కడుంది?
అంతులేని ప్రగతి ఆపదలు తెచ్చింది, అణుబాంబు ఇదము భస్మమైతింది, కంటికి ఇక్కడ మిగిలేది బూడేది వస్తుంది.
నిదాకాలం వస్తుందిరా, కన్నీటి కష్టాలు వస్తుందిరా. లేవండిరా మేలుకోవండిరా, ఆపదలు రాకుండా చూడండిరా.
ఓజోను పొరదెబ్బ తింది, యౌన కిరణాలి కడ్డామేముంది?
ఓజోను పడరామేముంది,
ఓజోను పొరదెబ్బ తింది, సూర్య కిరణాలి కడ్డామేముంది? ఓజోను పొరదెబ్బ తింది, సూర్య కిరణాలి కడ్డామేముంది?
ఉంది, ఉంది.
సూర్య కిరణాలంతా అగ్నిగుండాలై, సూర్య కిరణాలంతా
కిరణాలంతా అగ్నిగుండాలే
నిప్పుగా నీలిగా నీలిగా చేసింది.
వస్తుందిరా కాలం వస్తుందిరా, కన్నీటి కష్టాలు తెస్తుందిరా. లేవండిరా మేలుకోవండిరా, ఆపదలు రాకుండా చూడండిరా.
మాయాల పట్టి ఉంగడం ఒక చట్టాన్ని ఉందని తెలుసా?
గతం తెలుసా?
నరజాతి ప్రాణం మొత్తం ఒక చట్టాన్ని ఉందని తెలుసా? నరజాతి ప్రాణం మొత్తం ఒక చట్టాన్ని ఉందని తెలుసా? పచ్చని చెట్టుల ప్రాణం ఉన్నది, ప్రాణవాయువు మనకు ఇస్తూ ఉన్నది. పచ్చని చెట్టుల ప్రాణం ఉన్నది, ప్రాణవాయువు మనకు ఇస్తూ ఉన్నది. పచ్చని చెట్టుల ప్రాణాలు తీసే నరజాతి మొత్తం నలిగిపోతుంది.
వస్తుందిరా కాలం వస్తుందిరా, కన్నీటి కష్టాలు తెస్తుందిరా.
లేవండిరా మేలుకోవండిరా, ఆపదలు రాకుండా చూడండిరా. ఆశ దురాశాల మనసి నీ ఆశకు అంతెక్కడుంది? ఆశ దురాశాల మనసి నీ ఆశకు అంతెక్కడుంది? అంతులేని ప్రగతి ఆపదలు తెచ్చింది, అణుబాంబు ఇగము భస్మమైతింది, కంటికి ఇక్కడ మిగిలేది బూడేది వస్తుంది.
అంతే వస్తుందిరా కాలం వస్తుందిరా, కన్నీటి కష్టాలు తెస్తుందిరా. లేవండిరా మేలుకోవండిరా, ఆపదలు రాకుండా చూడండిరా.